ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರು ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚಂದನ ಮಂಥನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಯೋಗಧಾಮ ವಿಶೇಷ ಪರಂಪರೆ ಹಾಗೂ ಪ್ರಗತಿಯಲ್ಲಿ ಯೋಗದ ಮಹತ್ವ, ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಯಾವ ರೀತಿ ಪೂರಕವಾಗಿ ಕೆಲಸ ಮಾಡುತ್ತದೆ ಎಂಬುದನ್ನು ತಿಳ್ಕೊಂಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ಸಂಸ್ಕೃತ ಕಲಿಕೆ, ಉಪನಿಷತ್, ಭಗವದ್ಗೀತೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಳ್ಳೋಣ. ನಮ್ಮೊಟ್ಟಿಗಿರುವ ಯೋಗ ಶಿಕ್ಷಕಿ ಹಾಗೂ ಯೋಗಧಾಮ ರಿಟ್ರೀಟ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀಮತಿ ಅಪೂರ್ವ ವೇದವತಿಯವರು ಭಾಗವಹಿಸಿದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ ತಮಗೆ. ಸಂಸ್ಕೃತ ಕಲಿಕೆ ಅಂತಂದ್ರೆ ಕಬ್ಬಿಣದ ಕಡಲೆ ಅಂತಾರೆ ಹೇಳ್ತಾರೆ. ನೀವು ಯಾವ ಸರಳ ರೀತಿಯಲ್ಲಿ ನೀವು ಸಂಸ್ಕೃತವನ್ನ ಕಲಿಸ್ತೀರಾ?
ನೋಡಿ ಹೇಗಾಗಿದೆ ಅಂದರೆ, ಸಂಸ್ಕೃತ ಭಾಷೆ ಇವಾಗ ನಾವು ಅಪೂರ್ವ ಆಗಿರಲಿ ಅಥವಾ ಚಂದನ ಆಗಿರಲಿ, ಇವೆಲ್ಲವೂ ಸಹ ಸಂಸ್ಕೃತ ಪದವೇ. ನಾವು ಪ್ರತಿನಿತ್ಯ ನಾವು ಪ್ರತಿಯೊಂದು ಬ ಸಂಸ್ಕೃತವನ್ನು ನಾವು ಮಾತೃಭಾಷಾ ಅಂತ ಹೇಳ್ತೀವಿ. ನಮ್ಮ ಭಾರತದಲ್ಲಿ ಎಷ್ಟೊಂದು ಭಾಷೆಗಳಿವೆ, ತುಂಬ ಭಾಷೆಗಳಿಗೆ ಮೂಲವೇ ಸಂಸ್ಕೃತ. ಆ ಸಂಸ್ಕೃತ ಭಾಷೆಯನ್ನು ನಾವೆಲ್ಲರೂ ಈ ದೂರದರ್ಶನ, ದೂರವಾಣಿ ಇವೆಲ್ಲವೂ ಸಹ ಸಂಸ್ಕೃತ ಪದವೇ. ನಾವು ದಿನನಿತ್ಯ ನಾವು ಬಳಸ್ತಿದ್ದೀವಿ, ಬಟ್ ನಮಗದು ಸಂಸ್ಕೃತ ಅಂತ ನಮಗೆ ಅದು ಗೊತ್ತಿಲ್ಲ. ಹಾಗೂ ನಾವು ಕಾಲನೈಸೇಷನ್ ನಮಗೆ ಆಗಿರುವಾಗ ಬ್ರಿಟಿಷರು ನಮ್ಮ ಬೆನ್ನೆಲುಬಾಗಿರುವಂತಹ ನಮ್ಮ ಗುರುಕುಲ ಪದ್ಧತಿ, ಗುರುಕುಲ ಶಿಕ್ಷಣವನ್ನು ಅವರು ಆವಾಗ ಚೇಂಜ್ ಮಾಡಿಸಿದ್ರು. ಆ ಚೇಂಜ್ ಮಾಡಿದಾಗ ನಾವು ಯಾವಾಗ ಈ ಕಾಲೋನಿಯಲ್ ಆ ಟೈಮಲ್ಲಿ ನಾವು ಎಜುಕೇಷನ್ ಸಿಸ್ಟಮೆಲ್ಲ ಜಾಬ್ ಅಂಥರ ಟ್ರೀಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂಬತ್ತು ಗಂಟೆಗೆ ಸ್ಕೂಲ್ಗೆ ಹೋಗ್ತೀರಾ, ಐದು ಗಂಟೆಗೆ ನೀವು ಸ್ಕೂಲಿಂದ ವಾಪಸ್ ಬರ್ತೀರಾ ಅಂತ. ಬಟ್ ನಮ್ಮ ಗುರುಕುಲ ಪದ್ಧತಿಯಲ್ಲಿ ಆ ಒಂದು ಗುರು ಜೊತೆನೇ ಇದ್ದರು ಮಕ್ಕಳು. ಆ ಒಂದು ಸಂ ಒಂದು ಪರಿಸರದಲ್ಲಿ ಮಕ್ಕಳು ಅಲ್ಲಿ ಬೆಳೆಯುವಾಗ ಭಾಷೆ ತುಂಬ ಸುಲಭವಾಗಿ ಸುಗಮವಾಗಿ ಬರ್ತಿತ್ತು. ನಾವಿವಾಗ ಕನ್ನಡ ಮಾತಾಡ್ಬೋದು ಅಂದರೆ ತುಂಬ ನಮ್ಮೆಲ್ಲ ಮಾತೃಭಾಷೆ ಕನ್ನಡ. ಸೊ ಕನ್ನಡವನ್ನು ಮಾತಾಡಬಹುದು ಅಂತ ಹೇಳಿದ್ರೆ ನಾವು ಅದರದ ವ್ಯಾಕರಣವನ್ನು ನಾವು ಕಲ್ತಿಲ್ಲ, ಫಸ್ಟ್ ಅದನ್ನು ನಾವು ಮಾತಾಡೋದನ್ನ ಕಲ್ತ್ವಿ. ಇವತ್ತು ಶಾಲೆಗಳಲ್ಲಿ ಪ್ರಥಮವಾಗಿ ಸಂಸ್ಕೃತವನ್ನು ಫಸ್ಟು ಬೆಸ್ಟ್ ಥಿಂಗ್ ಏನಂದರೆ, ಇನ್ನೂ ನಾವು ನಮ್ಮ ಶಾಲೆ ಕಾಲೇಜುಗಳಲ್ಲಿ ಸಂಸ್ಕೃತವನ್ನು ಓದ್ತಿದ್ದೀವಿ, ಅಟ್ಲೀಸ್ಟ್ ಸ್ಕೋರಿಂಗ್ ಸಬ್ಜೆಕ್ಟ್ ಅಂತ ನಾವು ಅದನ್ನು ಕಲಿತೀವಿ. ಬಟ್ ಸಂಸ್ಕೃತವನ್ನು ನಿಜವಾಗ್ಲೂ ನಾವು ನಮ್ಮ ದಿನನಿತ್ಯ ಬೆಳವಣಿಗೆಗೆ ನಾವು ಮಾತಾಡಲಿಕ್ಕೆ ನಾವು ಸಂಸ್ಕೃತವನ್ನು ನಾವು ಅಭ್ಯಾಸ ಮಾಡಬೇಕು ಅಥವಾ ನಾವು ಭಾಷಣೆ ಸಂಭಾಷಣೆಯನ್ನು ಕನ್ನಡ ಮಾತಾಡ್ದಂಗೆ ಮಾತಾಡಬೇಕು, ಇಂಗ್ಲೀಷ್ ಮಾಡ್ದಂಗೆ ಮಾತಾಡಬೇಕಂದ್ರೆ ಮನೆಯಿಂದ ಶುರು ಆಗಬೇಕು, ಸ್ಕೂಲಲ್ಲಿ ಸಂಭಾಷಣೆಯಿಂದ ಶುರು ಆಗಬೇಕು. ಫಸ್ಟ್ ನಾವು ಏನು ಮಾಡಿಬಿಡ್ತೀವಿ, ಸಂಸ್ಕೃತವನ್ನು ನೀವು ರಾಮಃ ರಾಮೋ ರಾಮಃ, ಸಂಧಿ, ಸಮಾಸ, ಆ ಒಂದು ನೀವು ವ್ಯಾಕರಣ ಭಾಗಕ್ಕೆ ಹೋದರೆ ಆ ಮಕ್ಕಳಿಗೆ ಅಥವಾ ನಮಗೇನೆ ಆಸಕ್ತಿ ಬರಲ್ಲ ಭಾಷೆ ಕಲೀಲಿಕ್ಕೆ. ಸೊ ಭಾಷೆ ಕಲಿಬೇಕಂದ್ರೆ ಫಸ್ಟ್ ನಾವು ಅದನ್ನ ಮಾತಾಡೋದನ್ನ ಕಲಿಬೇಕು. ಸಂಸ್ಕೃತವನ್ನು ಸರಳ ಭಾಷೆ, ಸುಗಮ ಭಾಷೆ ಭಾಷೆ ಹಾಗೂ ತುಂಬ ಒಂದು ಸಂಸ್ಕೃತ ಉಳ್ಳಂಥ ಭಾಷೆ. ನಾವೀಗ ಯೋಗ ಆಗಲಿ, ವೇದ ಆಗಲಿ, ಉಪನಿಷತ್ ಆಗಲಿ, ಪ್ರತಿಯೊಂದು ಸಹ ಇದ್ರದ್ದು ಗಣಿತ, ವಿಜ್ಞಾನ, ಭೂಗೋಳಶಾಸ್ತ್ರ ಎಷ್ಟೊಂದು ಇದನ್ನೆಲ್ಲ ಸಂಸ್ಕೃತದಲ್ಲೇ ಇದೆ, ತುಂಬ ಚೆನ್ನಾಗಿದೆ. ಸೊ ನಾವು ಸಂಸ್ಕೃತವನ್ನು ನಾವು ಹೊರತುಪಟ್ಟು ನಾವು ಬರೀ ಆ ಜ್ಞಾನ ಬೇಕು ಅಂತ ಹೇಳಿದ್ರೆ ಆ ಸಂಸ್ಕೃತವನ್ನು ನಾವು ಓದಲಿಕ್ಕೆ ಅರ್ಥ ಮಾಡಿಕೊಂಡ್ರೆ ನಮಗೆ ಆ ಒಂದು ಜ್ಞಾನ ಸಹ ನಮಗೆ ಹೊರತು ಬರುತ್ತೆ. ಅಥವಾ ಸಂಸ್ಕೃತ ಭಾಷೆ ತುಂಬ ಕಠಿಣವಾಗಿದೆ ಅಂತ ಹೇಳ್ತೀವಿ, ಅಥವಾ ನೀವು ಹೇಗಿರೋ ನೀವು ಹೇಳಿರೋ ಹಾಗೆ ಪ್ರಯತ್ನ ಪಡಿ, ಸಂಭಾಷಣೆ ಕಡೆ ಹಾಕಿ, ಗ್ರಾಮರ್ ಕಡೆ ನೀವು ಒಂದು ಸ್ವಲ್ಪ ಅದಕ್ಕೆ ಗ್ರಾಮರ್ಗಿಂತ ಸ್ಕೋರಿಂಗ್ ಸಬ್ಜೆಕ್ಟ್ ಡೆಫಿನೆಟ್ಲಿ, ಬಟ್ ಅದನ್ನು ನಾವು ಸಂಭಾಷಣೆಗೆ ಆಡು ಭಾಷೆ ಥರ ಅದನ್ನ ಉಪಯೋಗಿಸ್ತಿದ್ದೀವಿ ನಾವು ಆಲ್ರೆಡಿ. ಇನ್ನೂ ಅದನ್ನ ಸರಳವಾಗಿ ಮಮ ನಾಮ, ಭವತ್ಯಾಹ ನಾಮ, ಅಹಂ, ಭವತಿ, ತತ್, ಏತತ್ ಅಂತ ಸ್ವಲ್ಪ ಸ್ವಲ್ಪನೂ ಸಹ ನಾವು ಕಲಿಬೇಕು. ಹಾಗೂ ಆ ಥರ ಇದರಲ್ಲಿ ಮಾಡಿದರೆ ಒಳ್ಳೆಯದೇ. ಯಾಕೆಂದರೆ ನಾವು ಹಲವಾರು ಸತಿ ನಮ್ಮ ಭಾಷೆ ನಿಮ್ಮ ಭಾಷೆ ಅಂತ ನಾವು ಕುಸ್ತಿಗೆ ಇರ್ತೀವಿ. ಸೊ ಸಂಸ್ಕೃತ ಅನ್ ಅನ್ನೋದು ನಮ್ಮನ್ನೆಲ್ಲರನ್ನೂ ಸಹ ಯೂನಿಯನ್ ಆಗಿ, ಯುನೈಟೆಡ್ ಆಗಿ ನಾವೆಲ್ಲರೂ ಒಂದೇ ದೋಣಿಯಲ್ಲಿ ತೇಲಿ ಹೋಗ್ಬೋದು. ಸೊ ಸಂಸ್ಕೃತ ನಮ್ಮ ಭಾರತ ದೇಶಕ್ಕೆ ನಿಜವಾಗ್ಲೂ ಒಂದು ಸರಳ, ಸುಗಮ, ಸುಲಭ ಭಾಷೆಯಾಗಿ ಇರಬಹುದು.
ಇಂದಿನ ಕಾಲಘಟ್ಟದಲ್ಲಿ ಒತ್ತಡದ ನಿವಾರಣೆಗಾಗಿರ್ಬೋದು ಅಥವಾ ನಮ್ಮ ಸನಾತನ ಧರ್ಮದ ಉಳಿವಿಗಾಗಿರ್ಬೋದು ಭಗವದ್ಗೀತೆ ಪಠಣ ಮತ್ತು ವೇದವನ್ನು ಅಭ್ಯಾಸ ಮಾಡೋದು ಎಷ್ಟು ಮುಖ್ಯ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಪ್ರತಿಯೊಬ್ಬರು ಇವಾಗ ಫಸ್ಟ್ ಉಪನಿಷತ್ತುಗಳು ಹಾಗೂ ಭಗವದ್ಗೀತಾ, ಇಡೀ ಉಪನಿಷತ್ತಿನ ಸಾರವೇ ಭಗವದ್ಗೀತೆ. ಸೊ ಹೇಗೆ ಹೇಗೆ ಒಂದು ಗೋಪಾಲ ಒಂದು ಹಸುವಿನ ಹಾಲನ್ನು ಕರೆದು ಅವನು ಕರುವಿಗೆ ಕೊಡ್ತಾನೋ, ನಾವೆಲ್ಲ ಕರುಗಳು, ಆ ಹಸು ಹಾಲೇ ಬಂದು ಭಗವದ್ಗೀತೆ. ಆ ಆ ಹಸು ಇರುವುದೇ, ಆ ಗೋಮಾತೆಯೇ ಇಡೀ ಉಪನಿಷತ್ತು. ಸೊ ಇದನ್ನ ನಾವು ಭಗವದ್ಗೀತೆ ಏನಿದೆ ಅದನ್ನ ಉಪನಿಷತ್ತುಗಳ ಸಾರವೇ ಅದು. ಸೊ ವ್ಯಾಸರು ಕೊಟ್ಟಿರುವಂತಹ ಮಹಾಭಾರತದಲ್ಲಿ ಭಗವದ್ಗೀತೆ ಕೊಟ್ಟಿರುವ ಭಗವದ್ ಭಗವದ್ಗೀತೆಯಲ್ಲಿ ಏಳ್ನೂರು ಶ್ಲೋಕಗಳನ್ನ, ಇಡೀ ಏಳ್ನೂರು ಶ್ಲೋಕಗಳನ್ನ ನಾವು ಕನ್ಯಾಗುರುಕುಲದಲ್ಲಿ ನಮ್ಮ ಬರುವಂಥ ಯೋಗಧಾಮ ಸ್ಟೂಡೆಂಟ್ಸ್ಗಳಿಗೆ ನಾವು ಭಗವದ್ಗೀತಾ ಸಮ್ಮರಿ ಅಂತ ಕ್ಲಾಸಸ್ ಕೋರ್ಸಸ್ ಮಾಡಿಕೊಡಿಸ್ತೀವಿ. ಬಟ್ ನಾವು ಪ್ರತಿನಿತ್ಯ ನಾವು ಅದನ್ನ ದೇವರ ಮನೆಯಲ್ಲಿ ನಾವು ಅದಕ್ಕೆ ಒಂದು ಕವರ್ ಹಾಕಿ ಅದಕ್ಕೆ ಹೂವು ಹಾಕಿ ಅಕ್ಷತೆ ಹಾಕಿ ಭಗವದ್ಗೀತೆಯನ್ನ ಇಡ್ತೀವಿ. ಬಟ್ ನಿಜವಾಗ್ಲೂ ಅದ್ರದ್ದು ರಸವನ್ನ ನಾವು ಆ ಕರು ಹಾಲು ಕುಡ್ದಂಗೆ ಅದನ್ನ ಸವಿಬೇಕು ಅಂದ್ರೆ ಭಗವದ್ಗೀತೆ ಓದೋದ್ರಿಂದನೇ ಗೊತ್ತಾಗೋದು. ಭಗವದ್ಗೀತೆ ಓದೋದ್ರಲ್ಲೂ ಹದ್ ಹದ್ ಏಳ್ನೂರು ಶ್ಲೋಕಗಳಲ್ಲಿ ಸೊ ಹದಿನೆಂಟು ಚಾಪ್ಟರ್ಗಳಿವೆ. ಸೊ ಈ ಚಾಪ್ಟರ್ಗಳಲ್ಲಿ ಭಕ್ತಿ ಯೋಗ, ಕರ್ಮಯೋಗ, ಜ್ಞಾನ ಯೋಗ ಹಾಗೂ ಈ ಯೋಗಗಳ ಬಗ್ಗೆ ಹೆಚ್ಚವಾಗಿದೆ. ಮೊದಲನೇ ಆದಂಥ ಆರು ಅಧ್ಯಾಯಗಳಲ್ಲಿ ಕರ್ಮಯೋಗ, ಕರ್ಮ ಅಂದರೆ ಏನು, ಯಾರು ಮಾಡಬೇಕು, ನಾನು ಹೇಗೆ ಕರ್ಮವನ್ನು ಮಾಡಬೇಕು, ಹಾಗೂ ಪ್ರತಿಯೊಂದು ಮಾಡುವಂಥ ಕರ್ಮಕ್ಕೆ ಅದೇ ಸೂಕ್ತವಾದಂಥ ಕರ್ಮ ಫಲ ಬರುತ್ತೆ, ಆ ಕರ್ಮ ಫಲವನ್ನು ನಾನು ಹೇಗೆ ಸ್ವೀಕರಿಸಬೇಕು ಅನ್ನೋದು ಮೊದಲನೆಯ ಆರು ಅಧ್ಯಾಯಗಳಿವೆ. ಹಾಗೂ ಕೊನೆಯ ಆರು ಅಧ್ಯಾಯಗಳಲ್ಲಿ ಜ್ಞಾನಯೋಗದ ಭಾಗವಿದೆ. ನಾನು ಯಾರು, ಈ ಈ ಈ ಪ್ರಕೃತಿ ಯಾಕೆ, ಮಾಯೆ ಏನು, ಜಗದೀಶ್ವರವೇನು, ನಾನು ಏನು, ನನ್ನ ಜೀವನದ ಉದ್ದೇಶವೇನು, ಈ ಒಂದು ಭಾಗ್ಯವನ್ನು ನಾವು ಜ್ಞಾನಯೋಗ ಅಂತ ಹೇಳ್ತೀವಿ. ಈ ಎರಡರ ಮಧ್ಯೆ ಮಿ ಮಿಕ್ಕಿರುವಂತಹ ಆರು ಅಧ್ಯಾಯಗಳಲ್ಲಿ ಭಕ್ತಿಯೋಗ, ಉಪಾಸನ ಯೋಗ. ಅಂದರೆ ಭಕ್ತಿಯೋಗ, ನಾವು ಈಶ್ವರನೇ ಬೇಕು, ನಮಗೆ ಧ್ಯಾನ ಬೇಕು, ನಮಗೆ ಪೂಜೆ ಬೇಕು, ನಮಗೆ ಬರುವಂಥ ಈ ಭಾವನೆಗಳು ಬೇಕು, ನಮಗೆ ಮೆಡಿಟೇಷನ್ಗಳು ಬೇಕು, ಈ ಒಂದು ವಿಚಾರವಾಗಿ ಭಗವದ್ಗೀತೆಯಲ್ಲಿ ಕೊಟ್ಟಿದೆ. ಸೊ ಭಗವದ್ಗೀತವನ್ನು ಯಾರಿಗೆ ತಿಳ್ಕೋಬೇಕು, ಗೊತ್ತಾಗಬೇಕು ಅಂತ ಆಸಕ್ತಿ ಇದೆಯೋ, ಈಸಿಯಾಗಿ ಸುಲಭವಾಗಿ ನಮಗೆ ಹ್ಯಾಂಡ್ ಮ್ಯಾನ್ಯುಯಲ್ ರೆಡಿಮೇಡ್ ಆಗಿ ಇದೆ, ನಿಮ್ಮ ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಇದೆ. ಮಕ್ಕಳಿಗೆ ನಾವು ಚಾಂಟಿಂಗ್ ಮೂಲಕದಿಂದ ಶುರು ಮಾಡಿಸ್ಬೋದು. ಅವ್ರದ್ದು ಉಚ್ಚಾರ ಶಕ್ತಿ ಹಾಗೂ ಅವರ ಸ್ಮರಣ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಟ್ಲೀಸ್ಟ್ ಅದನ್ನು ಚಾಂಟಿಂಗ್ ಮೂಲಕವಾಗಿ ಆರಂಭ ಮಾಡಿಕೊಟ್ರೆ ಅವಾಗ ತಂದೆ ತಾಯಿಗಳು ಮಕ್ಕಳು ಆಲ್ರೆಡಿ ಬೈಹಾರ್ಟ್ ಮಾಡ್ತಿದ್ದಾರೆ, ಅದ್ರ ಅಪ್ಪ ಇದಂದರೆ ಏನು, ಅಮ್ಮ ಇದಂದರೆ ಏನು ಅಂತ ಮಕ್ಕಳೇ ಕೇಳಿದಾಗ ತಂದೆ ತಾಯಿದೇನಕ್ಕೂ ನಾನು ಇದನ್ನ ತಿಳ್ಕೋಬೇಕು, ಇದ್ರಲ್ಲಿ ಏನಿದೆ ಅಂತ ಅವ್ರಿಗೂ ಆ ಒಂದು ಕ್ಯೂರಿಯಾಸಿಟಿ ಬರುತ್ತೆ. ಸೊ ಅದಕ್ಕೋಸ್ಕರ ಭಗವದ್ಗೀತೆಯನ್ನು ಬರೀ ಮನೇಲಿ ಇಡುವಕ್ಕಿಂತ ಅದನ್ನು ಸಾರವನ್ನು ಅದು ಕರು ಹಾಲು ಕುಡ್ದಂತೆ ನಾವು ಅದನ್ನು ಸವಿದ್ರೆ ನಿಜವಾಗ್ಲೂ ನಮ್ಮ ಜೀವನ ತುಂಬ ಸುಸಂಸ್ಕೃತವಾಗಿ, ಕಂಪ್ಲೀಟಾಗಿ, ಹೋಲಾಗಿ, ಪೂರ್ಣವಾಗಿ ಅನಿಸುತ್ತೆ. ಸೊ ಭಾರತೀಯರಾಗಿ ನಾವು ವಿದೇಶದಿಂದ ಜನರು ಬಂದು ಕಲಿತಿದ್ದಾರೆ. ಸೊ ನಾವು ಭಾರತೀಯರಾಗಿ, ಭರತ ವಂಶದವರಾಗಿ ನಾವು ಭಗವದ್ಗೀತೆ ರೆಡಿಮೇಡ್ ಇರುವಂಥದ್ದು, ವ್ಯಾಸರು ಕೊಟ್ಟಿರುವಂತಹ, ಕೃಷ್ಣ ಹೇಳಿರುವಂತಹ ಈ ಗೀತೆಯನ್ನು ಓದಿದ್ರೆ ಒಳ್ಳೇದಾಗತ್ತೆ.
ಯಾವುದಾದರೂ ಒಂದು ಶ್ಲೋಕವನ್ನು ನಮ್ಮ ವೀಕ್ಷಕರಿಗೆ ಹೇಳ್ತೀರಾ? ಸರಳವಾಗಿ ಸುಲಲಿತವಾಗಿ ಹೇಳ್ಬೋದಾದಂತಹ ಶ್ಲೋಕ.
ನಾವು ಕರ್ಮ ಅಂತ ಇಲ್ಲಿ ಮಾತಾಡಿದ್ವಿ. ಸೊ ತುಂಬ ಪಾಪ್ಯುಲರ್ ಶ್ಲೋಕ, ತುಂಬ ಜನರಿಗೆ ಗೊತ್ತಿರುತ್ತೆ ಸಹ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂಹು ಮಾತೇ ಸಂಗೋಸ್ತ್ವ ಕರ್ಮಣಿ. ಇದರ ಅರ್ಥ ಅಂದರೆ ಕರ್ಮಣ್ಯೇವಾಧಿಕಾರಸ್ತೆ, ನಮಗೆ ಅಧಿಕಾರ ಇರೋದು ಕರ್ಮ ಮಾಡೋದಕ್ಕಷ್ಟೆ. ಮಾ ಫಲೇಶು ಕದಾಚನ, ಅಲ್ಲಿ ಬರುವಂತಹ ಕರ್ಮ ಫಲದ ಮೇಲೆ ನಮಗೆ ಯಾವುದೇ ಒಂದು ಹಕ್ಕಿಲ್ಲ.
ಹಂಗಂದ್ರೆ ಕರ್ಮ ಮಾಡೋದು ಬಿಟ್ಬಿಡೋದಾ ಅಂತ ಹೇಳಿ ಕರ್ಮವನ್ನು ಮಾಡೋದನ್ನ ಬಿಡಬೇಡಿ. ಯಾವುದೇ ತರಹ ಕರ್ಮ ಬಂದರೂ ಅದನ್ನು ಕರ್ಮವನ್ನು ಮಾಡಿ, ಕರ್ಮವನ್ನು ಅದರ ಫಲ ಯಾವುದೇ ಬಂದರೂ ನೀವು ಅದನ್ನು ಸ್ವೀಕಾರ ಮಾಡಿ. ಮತ್ತೆ ಆಯಿತು ಅದನ್ನು ಕರ್ಮನೇ ನಾನು ಹೇಳೋಕ್ಕಾಗಲ್ಲ ಅಂದರೆ ನಾನು ಮಾಡಿದೆ ನಾನು ಮಾಡಿದೆ ನಾನು ಅದ್ರದ್ದು ಕರ್ತ ಅಂತ ಆ ಕರ್ತೃತ್ವ ಭಾವದಿಂದನೂ ನೀವು ಮಾಡ್ಲಿಕ್ಕೆ ಕರ್ಮವನ್ನು ಹೋಗಬೇಡಿ ಅಂತ. ಇದು ತುಂಬ ಸಣ್ಣದಾಗಿ ನಾಲ್ಕನೇ ಅಧ್ಯಾಯದಲ್ಲಿ ಬರುವಂತಹ ಕರ್ಮದ ಶ್ಲೋಕ. ಹಾಗೂ ಇನ್ನೊಂದು ತುಂಬ ಚೆನ್ನಾಗಿ ಬುದ್ಧಿ ಹಾಗೂ ಮನದ ಬಗ್ಗೆ ಒಂದು ಶ್ಲೋಕ ಬರುತ್ತೆ ಆರನೇ ಅಧ್ಯಾಯದಲ್ಲಿ. ಉದ್ಧರೇದ್ ಆತ್ಮನಾತ್ಮಾನಂ ನಾತ್ಮಾನಂ ಅವಸಾದೇದ್ ಆತ್ಮೈವ ಹ್ಯಾತ್ಮನೋ ಬಂಧುಹು ಆತ್ಮೈವ ರಿಪುರಾತ್ಮನಃ. ನಮ್ಮ ಮನಸ್ಸನ್ನ ನಾವೇ ಶತ್ರು ಮಾಡ್ಕೋಬಹುದು ಅಥವಾ ನಮ್ಮ ಮನಸ್ಸನ್ನ ನಾವೇ ಮಿತ್ರವನ್ನು ಮಾಡ್ಕೋಬಹುದು. ಸೊ ನಮ್ಮ ಬುದ್ಧಿಯು ಮನವನ್ನ ಎಳ್ಕೊಂಡು ಹೋಗ್ಬೇಕು. ಇವಾಗ ರಥದಲ್ಲಿ ನಾವು ಹೇಗೆ ಹಿಂದೆ ಮುಂದೆ ಇರ್ತೀವೋ ಅದನ್ನ ಆ ಲಗಾಮ್, ಮನ ಅನ್ನೋ ಮನಸ್ಸಿಗೆ ಲಗಾಮು ಬುದ್ಧಿ ಹಿಡ್ಕೊಂಡಿರ್ಬೇಕು. ಅದನ್ನ ಮನಸ್ಸಿಗೆ ನಾವು ಅವಕಾಶ ಕೊಡಬಾರ್ದು, ಬುದ್ಧಿ ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೋಬೇಕು. ಸೊ ಉದ್ಧರೇದ್ ಆತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂದು, ಆವಾಗ ಬುದ್ಧಿಯು ನಮ್ಮ ಮನಸ್ಸು ಈ ಬುದ್ಧಿಯ ಕೈಲಿದ್ರೆ ನಮ್ಮ ಸ್ವಂತ ಮನವು ಫ್ರೆಂಡ್ ಆಗುತ್ತೆ ಅಥವಾ ಎನಿಮಿ ಆಗುತ್ತೆ. ಇದು ಇರೋದು ನಮ್ಮ ಕೈಲಿ. ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ, ನಿಮ್ಮ ಜೀವನ ನಿಮ್ಮ ಕೈಲಿದೆ ಅಂತ ಹೇಳದೆ ಈ ಶ್ಲೋಕವನ್ನು ಉದ್ದೇಶಿಸಿ.
ಈಗ ವೇದ, ಉಪನಿಷತ್ತು, ಯೋಗ ಇದೆಲ್ಲ ಆಯಿತು. ಭಜನೆ ಮತ್ತು ಕೀರ್ತನೆಗಳು, ಯಾವ ರೀತಿಯ ಭಜನೆಯನ್ನು ನೀವು ಇಲ್ಲಿ ಹೇಳ್ಕೊಡ್ತೀರಾ?
ನಾವು ಭಜನೆ ಅಥವಾ ಕೀರ್ತನೆ ಅಂತ ಹೇಳಿದ್ದು ಭಾವದ ಬಗ್ಗೆ. ಸೊ ಆ ಸಮಯದಲ್ಲಿ ನಿಮಗೆ ಯಾವ ಇಷ್ಟ ದೇವತೆ ಇರ್ತಾರೋ, ಕೆಲವರಿಗೆ ನಮ್ಮ ನೋಡಿ ನಮ್ಮ ಸಂಸ್ಕೃತದಲ್ಲಿ ನಿಮಗೆ ಯಾರು ಚಾಯ್ಸ್ ಇದೆ, ನಮಗೆ ಕೃಷ್ಣ ಇಷ್ಟನೋ, ಶಿವ ಇಷ್ಟನೋ, ಅಥವಾ ಬೇಡಪ್ಪ ನಿಮಗೆ ಪಾರ್ವತಿ ಇಷ್ಟನೋ, ದುರ್ಗೆ ಇಷ್ಟನೋ, ಯಾರು ನಿಮಗೆ ಆರಾಧ್ಯ ದೇವರು, ಮನೆ ದೇವರು ಅಥವಾ ನಿಮ್ಗೆ ಇಷ್ಟ ದೇವತೆ ಇದ್ದಾರೋ ಅವ್ರನ್ನ ನೀವು ಮನಸ್ಸಿನ ಮನದಲ್ಲಿ ನೆನೆಸುವವ್ರಿಗೆ ನೀವು ಹಾಡನ್ನು ಹಾಡ್ಬೋದು. ನಮ್ಮ ರಾಜ್ಯದಲ್ಲಿ ಪುರಂದರದಾಸರಾಗಿರ್ಬೋದು, ಆಗ ಹಲವಾರು ಎಷ್ಟೊಂದು ಶಾಸ್ತ್ರೀಯ ಸಂಗೀತ ಗೀತೆ ಮೂಲಕ, ದೇವರನಾಮ ಮೂಲಕ, ಭಕ್ತಿ ಗೀತೆಗಳಿಂದ ಎಷ್ಟು ಚೆನ್ನಾಗಿ ನಾವು ದೇವರುಗಳನ್ನ ಆಲಾಲಿಸಬಹುದು, ಅವ್ರಿಗೆ ನಾವು ಸರೆಂಡರ್ ಆಗಬಹುದು. ಸೊ ನಾವು ಇದರಲ್ಲಿ ಕೆಲವೊಂದು ನಮ್ಮ ಮಕ್ಕಳಿಗೆ, ಕನ್ಯಾಗುರುಕುಲದ ಮಕ್ಕಳಿಗೆ ಕೆಲವೊಂದು ಭಜನೆನ ಹೇಳ್ಕೊಡ್ತೀವಿ. ಹಾಗೂ ಬರುವಂಥ ಯೋಗಧಾಮಕ್ಕೆ ಕಲಿಯುವಂತಹ ಬರುವಂಥ ಸ್ಟೂಡೆಂಟ್ಸ್ಗಳಿಗೂ ಸಹ ಎಷ್ಟೊಂದು ಜನ ಫಾರಿನರ್ಸ್ ಆಗಿರ್ತಾರೆ, ಆದರೂ ಸಹ ರಾಮ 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 ಅಂತ ಹೇಳ್ಕೊಟ್ರೆ ಅವ್ರು ಅದು ತುಂಬ ಹೊತ್ತು ಅವ್ರು ಅದನ್ನೇ ಭಜನೆಯನ್ನ ಇಟ್ಕೊಂಡಿರ್ತಾರೆ. ಕಂಪ್ಲೀಟ್ ಸರೆಂಡರ್ ಭಕ್ತಿ ಯೋಗದಲ್ಲಿ. ಯಾರು ಜಡ್ಜ್ ಮಾಡ್ತಿಲ್ಲ, ನೀವು ಭಗವಂತಗೆ ನೀನೇ ಇರೋದಯ್ಯ, ನಾನು ನಿನ್ನ ನಿನ್ನ ಭಕ್ತಿಯಲ್ಲಿ ನಾನು ನಿಂಗೆ ಶರಣ ಆಗ್ತೀನಿ. ಸೊ ಹಾಡಾಡೋದು, ಡ್ಯಾನ್ಸ್ ಮಾಡೋದು, ಅಥವಾ ಕಂಪ್ಲೀಟಾಗಿ ಅವನ ಗುಣಗಾನವನ್ನು ಮಾಡುವುದು, ಇದು ಕೀರ್ತನೆಯಲ್ಲಿ ಭಕ್ತಿಯೋಗದಲ್ಲಿ ಆಗುವಂಥದ್ದು. ನಿಮ್ಮ ಇಷ್ಟ ದೈವತ, ನಿಮ್ಮ ಆರಾಧ್ಯ ದೈವ ಯಾರಿರ್ತಾರೋ ನೀವು ಅವರಿಗೆ ನೆನೆಸ್ಕೊಂಡು ನೀವು ಭಜನೆಯನ್ನು ನಾವು ಮಾಡ್ಬೋದು.
ಸರಳವಾಗಿ ಯಾವುದಾದ್ರೂ ಒಂದು ಯೋಗಾಸನವನ್ನು ಮಾಡ್ಬೋದು ಅಂತಂದರೆ ಅದನ್ನು ಸ್ವಲ್ಪ ಪ್ರಾತ್ಯಕ್ಷಿಕೆ ಮೂಲಕ ತಿಳಿಸ್ಕೊಡ್ತೀರಾ? ಹಾಗೆ ಒಂದು ಸಣ್ಣ ಭಜನೆಯನ್ನು ನಮ್ಮ ವೀಕ್ಷಕರಿಗಾಗಿ ಪ್ರಸ್ತುತಪಡಿಸ್ತೀರಾ ಅಂತ ಕೇಳಿ.
ಖಂಡಿತ ಎಲ್ಲರೂ ಮಾಡು ಮಾಡಬಹುದು. ಒಂದು ಡೆಫಿನೆಟ್ ಆಗಿ ಸೂಕ್ಷ್ಮ ವ್ಯಾಯಾಮ, ಮಕ್ಕಳಾಗಿರಲಿ ಅಥವಾ ಯಾವುದೇ ಅರವತ್ತು ಸೀನಿಯರ್ ಸಿಟಿಸನ್ಸ್ ಆಗಿದ್ರೂ ಸಹ ಯೋಗವನ್ನು ಅಭ್ಯಾಸವನ್ನು ಅವರ ದಿನ ಯಾವ ಯಾವಾಗಲೂ ಶುರು ಮಾಡ್ಬೋದು. ನಾಳೆಯಿಂದ ಶುರು ಮಾಡ್ಬೋದು. ನಾನು ನನಗೆ ಈ ಇದು ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಇದೆ, ಏನೇ ಸಮಸ್ಯೆ ತೊಂದರೆ ಇಲ್ಲ, ನೀವು ಯೋಗವನ್ನು ಖಂಡಿತ ಮಾಡ್ಬೋದು. ಸುಲಭವಾಗಿ ನೀವು ಸೂರ್ಯ ನಮಸ್ಕಾರದಿಂದ ಆರಂಭ ಮಾಡಬಹುದು. ತುಂಬ ಚೆನ್ನಾಗಿರುವಂತಹ ಸೂರ್ಯ ನಮಸ್ಕಾರ ಹನ್ನೆರಡು ಆಸನಗಳಿವೆ. ಸೊ ನೀವು ಅರ್ಕವನ್ನು, ಸೂರ್ಯವನ್ನು, ಪ್ರತಿಯೊಂದು ಬೀಜ ಮಂತ್ರ ಸಹ ಇದೆ, ಅದು ಒಂದೇ ನೆನೆಸ್ಕೊಂಡು ಸೂರ್ಯನಿಗೆ ನೀವು ಸೂರ್ಯ ನಮಸ್ಕಾರವನ್ನು ನೀವು ಮಾಡಬಹುದು. ಹನ್ನೆರಡು ಬಾರಿ ನೀವು ಅದನ್ನು ಸೂರ್ಯ ನಮಸ್ಕಾರವನ್ನು ಪ್ರತಿಯೊಬ್ಬರೂ ಸಹ ಮಾಡ್ಬೋದು. ತುಂಬ ಸರಳವಾಗಿ ಸಿಂಪಲ್ ಆಗಿ ಇರುವಂತಹ ಸೂರ್ಯ ನಮಸ್ಕಾರ. ಹಾಗೂ ಮತ್ತು ನೀವು ಅದರಲ್ಲಿ ಯೋಗ, ನೀವು ಆಸನ ಪ್ರಾಕ್ಟೀಸ್ ಅಂತ ಬಂದರೆ ಅದಕ್ಕೆ ಎಂಡೇ ಇಲ್ಲ. ನಾವು ಆವಾಗಲೇ ಮಾತಾಡ್ತಿರೋ ಹಾಗೆ ನಿಮ್ಮದು ಬಾಡಿ ಹಾಗೂ ನಿಮ್ಮದು ಮೈಂಡ್, ನಿಮ್ಮದು ಈ ಬ್ರೆತ್ ಎಲ್ಲಿವರೆಗೂ ಇದರ ಸಂಬಂಧ ಇದೆಯೋ ನೀವು ಅಲ್ಲಿವರೆಗೂ ನೀವು ಯೋಗವನ್ನು ಮಾಡಬಹುದು. ಸೊ ನಮ್ಮ ಮೈಂಡನ್ನು ನಾವು ಮನೆಯಲ್ಲೇ ಫಸ್ಟ್ ನಾವು ಮೆಡಿಟೇಷನ್ಲಿ ಬೇರೆ ಬೇರೆ ಟೈಪ್ಸ್ ಎಲ್ಲ ಇರುತ್ತೆ. Concentration meditation, focus meditation, relaxation meditation ಹಾಗೂ ಎಕ್ಸ್ಪ್ಯಾನ್ಷನ್ ಮೆಡಿಟೇಷನ್. ಸೊ ನೀವು ಈ ಒಂದು ಬೇರೆ ರೀತಿಲಿ ನಿಮಗೆ ಏನು ಬೇಕು, ಇದರಲ್ಲಿ ಕಾನ್ಸಂಟ್ರೇಷನ್ ಬೇಕಾ, ನಿಮಗೆ ಎಕ್ಸ್ಪ್ಯಾನ್ಷನ್ ಬೇಕಾ, ನಿಮಗೆ ರಿಲ್ಯಾಕ್ಸ್ ಆಗಿರುವಂಥ ಕಾಮ್ ಆಗಿರುವಂಥ ಮೆಡಿಟೇಷನ್ ಬೇಕಾ ಅಂತ ಮಾಡಬಹುದು. ಸೊ ಫಸ್ಟ್ ಮೆಡಿಟೇಷನ್ಗೆ ಪ್ರಿಪ್ರೇಷನು ಸ್ಟಾರ್ಟ್ ವಿತ್ ಮೌನಂ, ಸೈಲೆನ್ಸಿಂದ, ಕ್ವೈಟ್ನೆಸ್ನ ಇಟ್ಕೊಂಡು, ಕಾಮ್ನೆಸ್ನ ಇಟ್ಕೊಂಡು ನೀವು ಮೆಡಿಟೇಷನ್ ಶುರು ಮಾಡ್ಬೋದು. ಇದನ್ನ ನಾವು ಸೆಂಟ್ರಿಂಗ್ ಅಥವಾ ಅಲೈನ್ಮೆಂಟ್ ಅಂತಲೂ ಹೇಳ್ತೀವಿ. ನೀವು ಬೆನ್ನನ್ನು ನೇರನ್ನು ಇಟ್ಕೊಳ್ಳಿ, ಕಣ್ಣನ್ನು ಮುಚ್ಚಿಕೊಳ್ಳಿ, ಎರಡೂ ಕೈಗಳನ್ನು ನೀವು ತೊಡೆಯ ಮೇಲೆ ಜ್ಞಾನ ಮುದ್ರೆಯಲ್ಲಿ ಇಟ್ಟುಕೊಳ್ಳಬಹುದು. ನೀವು ತಗೊಳ್ತಿರುವಂಥ ಶ್ವಾಸವನ್ನು ಗಮನಿಸಿ. ಬೇರೆ ಬೇರೆ ವಿಚಾರಗಳು ಬರುತ್ತಿರಬಹುದು. ನಿಮ್ಮ ಧ್ಯಾನವು ಇವಾಗ ನಿಮ್ಮ ಶ್ವಾಸದ ಮೇಲೆ ಇರಲಿ. ನಿಮ್ಮ ಗಮನ ನೀವು ತಗೊಳ್ತಿರುವಂತಹ ಶ್ವಾಸವನ್ನು ನೋಡಿ. ಸ್ಲೋಲಿ ಎಕ್ಸೇಲ್, ಶ್ವಾಸವನ್ನು ಹೊರಗಡೆ ಬಿಡಿ.
ನಿಮ್ಮ ಎರಡು ಕೈಗಳನ್ನು ಹತ್ತಿರ ತಗೊಂಡು ಬಂದು ನಿಮ್ಮ ಕಣ್ಣ ಮೇಲೆ ಇಡಿ. ದಿನನಿತ್ಯ ಇದನ್ನು ನೀವು ಎರಡು ನಿಮಿಷಗಳ ಕಾಲ, ಮೂರು ನಿಮಿಷಗಳ ಕಾಲ ಶುರು ಮಾಡ್ಬೋದು. ಹೋಗ್ತಾ ಹೋಗ್ತಾ ಐದು ನಿಮಿಷ, ಹತ್ತು ನಿಮಿಷ, ನಾವೇನು ಹೊರಗಡೆ ಪ್ರಪಂಚವನ್ನು ನೋಡ್ತೀವೋ ಅದಕ್ಕಿಂತ ಇನ್ನೂ ಒಳ ಪ್ರಪಂಚ ಎಷ್ಟಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ.
ಮಹಿಳಾ ಸಬಲೀಕರಣಕ್ಕೆ ನಿಮ್ಮ ಗುರುಕುಲ ಆಗಿರ್ಬೋದು ಅಥವಾ ಯೋಗಧಾಮ ತನ್ನದೇ ಆದ ಕೊಡುಗೆಯನ್ನು ನೀಡ್ತಾ ಇದೆ. ಇಲ್ಲಿಂದ ಹೋದಂಥ ಮಹಿಳೆಯರು ಯಾವ ರೀತಿ ಇದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳ್ತೀರಾ?
ಖಂಡಿತ. ಇವಾಗ ಫಸ್ಟ್ ಕನ್ಯಾ ಗುರುಕುಲದಿಂದ ಕಲ್ತಿರುವಂತಹ ಮಕ್ಕಳು ಯೋಗ ಶಿಕ್ಷಕರಾಗಿದ್ದಾರೆ, ಸಂಸ್ಕೃತ ಶಿಕ್ಷಕಿಯರಾಗಿದ್ದಾರೆ, ಹಲವಾರು ದೇಶ ವಿದೇಶಗಳಲ್ಲಿದ್ದಾರೆ. ಹಾಗೂ ಆನ್ಲೈನ್ ಕೋವಿಡ್ ಆದಾಗರಿಂದ ಆನ್ಲೈನ್ ನಮ್ಮ ಸ್ಟೂಡೆಂಟ್ಸೇ ಆನ್ಲೈನ್ ಕ್ಲಾಸಸ್ ತಗೊಳ್ತಾರೆ, ಟ್ಯೂಷನ್ಸ್ ತಗೊಳ್ತಾರೆ, ಕೋಚಿಂಗನ್ನು ಮಾಡ್ತಾರೆ. ಸೊ ಆ ರೀತಿಯಲ್ಲಿ ಇಲ್ಲಿ ಯೋಗಧಾಮಕ್ಕೆ ಬರುವಂತಹ ಪಾಶ್ಚಾತ್ಯದಿಂದ ಹಾಗೂ ಅಥವಾ ಯೋಗವನ್ನೇ ಕಲಿಯುವಂತಹ ಜನರು ಬರ್ತಾರೆ. ಅವರುಗಳಿಗೆ ನಮ್ಮ ಗುರುಕುಲದ ಮಕ್ಕಳೇ ಶಿಕ್ಷಕಿಯಾಗಿದ್ದಾರೆ. ಸೊ ಅವರೇ ಅವ್ರಿಗೆ ಸಂಸ್ಕೃತ, ಚಾಂಟಿಂಗು, ಯೋಗ, ವೇದ, ಉಪನಿಷತ್ತು ಆ ಒಂದು ಕಿರು ವಯಸ್ಸಿನಲ್ಲೇ ಹೆಣ್ಣು ಮಕ್ಕಳು ಹೊರಗಡೆ ಬರುವ ಜನರಿಗೆ ನಮ್ ಇದು ನಮ್ಮ ಆಧ್ಯಾತ್ಮ, ಇದು ನಮ್ಮ ಭರವಸೆ, ಇದು ನಮ್ಮ ದೇಶದ, ನಮ್ಮ ದೇಶ ಎಷ್ಟೊಂದು ಕೊಟ್ಟಿದೆ. ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ನಾವು ಇವಾಗ ಚಂದ್ರ, ನಾವು ಮೂನ್ಗೂ ಹೋಗಿದ್ದೀವಿ, ನಾವು ಚೆಸ್ ಚಾಂಪಿಯನ್ಸ್ ಇದ್ದಾರೆ, ಸ್ಪೋರ್ಟ್ಸ್ ಅಲ್ಲಿ ಇದ್ದೀವಿ. ಬಟ್ ಬೆಸ್ಟ್ ನಾವು ಇಂಡಿಯಾದಲ್ಲಿ ಏನಾದರೂ ಕೊಡಬಹುದು ಅಂದರೆ ನಮ್ಮ ಆಧ್ಯಾತ್ಮಿಕ ಶಿಕ್ಷಣ, ಆಧ್ಯಾತ್ಮಿಕ ವಿದ್ಯೆ. ಇದನ್ನ ಈ ಕನ್ಯಾಗುರುಕುಲದಲ್ಲಿ ಹೆಣ್ಣು ಮಕ್ಕಳು ಕೊಡ್ತಿದ್ದಾರೆ ಯೋಗಧಾಮದ ಮೂಲಕ.
ಹೆಣ್ಣು ಮಕ್ಕಳಿಗೆ ಈಗ ಸಬಲೀಕರಣಕ್ಕೋಸ್ಕರ ನೀವು ಶಿಕ್ಷಣವನ್ನು ನೀಡ್ತಾ ಇದ್ದೀರಾ ಅಂತ ಹೇಳಿದ್ರಿ. ಭಗವದ್ಗೀತೆ, ಉಪನಿಷತ್ತು, ವೇದಾಭ್ಯಾಸ ಕೇವಲ ನಮ್ಮ ಭಾರತೀಯ ಹೆಣ್ಣು ಮಕ್ಕಳಿಗೆ ಮಾತ್ರ ಸೀಮಿತನಾ ಅಥವಾ ವಿದೇಶಿಗರಿಗೂ ಇದು ಅನ್ವಯ ಆಗುತ್ತಾ?
ಇದನ್ನ ಇವಾಗ ನಾವು ಆಲ್ರೆಡಿ ನೋಡ್ತಾ ಇದ್ದೀವಿ. ಯೋಗ ಅನ್ನೋದೇ hundred and ninety one countries ಯೋಗ ದಿನಾಚರಣೆಯನ್ನು ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ವೇದ, ಉಪನಿಷತ್ತು ಇದಕ್ಕೆಲ್ಲ ಆ ತಿಳುವಳಿಕೆ ಬೇಕು, ಅರ್ಹತೆ ಬೇಕು. ನಮ್ಮವರು ಫಸ್ಟ್ ಅದನ್ನು ಕಲಿಬೇಕು. ನಮ್ಮವ್ರಿಗೆ ಇದು ನಮ್ಮದು, ಇದು ನನಗೆ ಬೇಕು ಅನ್ನೋದು ನಾವು ಕಲಿಬೇಕು. ಹೊರಗಡೆ ಜನರಿಗೆ ಆ ಒಂದು ಡೆವಲಪ್ಡ್ ಕಂಟ್ರೀಸ್ ಆಗಿರೋದ್ರಿಂದ ಅವರ ಶಿಕ್ಷಣ ಶೈಲಿಗಳು ಬೇರೆ ಥರ ಇರೋದ್ರಿಂದ ಯೋಗ ಮೂಲಕದಿಂದ ಡೆಫಿನೆಟ್ಲಾಗಿ ಹುಡ್ಕೊಂಡು ಆಸನದಿಂದ ಪ್ರಾರಂಭ ಮಾಡ್ತಾರೆ. ಆಸನ ಅನ್ನೋದು ಸ್ಟಾರ್ಟಿಂಗಿಂದ ಹೊರಗಡೆಯಿಂದ ಶುರು ಮಾಡಿಕೊಂಡು ಪ್ರಾಣಾಯಾಮಕ್ಕೆ ಬರ್ತಾರೆ, ಮೆಡಿಟೇಷನ್ಗೆ ಬರ್ತಾರೆ. ಮುಂದೆ ಬರ್ತಾ ಬರ್ತಾ ಇದು ಫಿಲಾಸಫಿ ಅಂದರೆ ಏನು ಅಂತ ಫಿಲಾಸಫಿ ತಿಳ್ಕೊಂಡು ಬರ್ತಾರೆ. ಕೋಶಗಳಂದ್ರು, ಪಂಚಕೋಶಗಳ ಅಂದರೆ ಏನು, ಸತ್ವ ರಜಸ್ ತಮಸ್ ಅಂದರೆ ಏನು ಅಂತ ಇನ್ನೂ ಇದು ಫಿಲಾಸಫಿಯಾಗಿ ಡೀಪಾಗಿ ಇದಕ್ಕೆ ಬರ್ತಾರೆ. ಆ ಥರ ಅವರು ತಿಳ್ಕೊಂಡು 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 ಓ ಇದು ನಿಜವಾಗ್ಲೂ ಈ ದೇಶ ನಮಗೆ ಹೊರಗಡೆ ಕೊಡುವಂತಹ ಲೌಕಿಕ ವಿಚಾರಗಳೆಲ್ಲ ಅಲೌಕಿಕವಾಗಿ ಇನ್ನು ಎಷ್ಟಪ್ಪ ಈ ದೇಶದಲ್ಲಿ ಜ್ಞಾನ ತುಂಬ ತುಳುಕ್ತಿದೆ ಅಂತ ಅವ್ರು ಹುಡ್ಕೊಂಡು ಗ್ಯಾರಂಟಿ ಬರ್ತಾರೆ. ನಮ್ಗದು ಬ್ರಿಟಿಷರ್ಸು ನಮ್ಗೆ ಬಿಟ್ಟಿರುವಂತಹ ಕೊಲೋನಿಯಲ್ ಮೈಂಡ್ಸೆಟ್, ನಮಗೆ ವೆಸ್ಟರ್ನಿಂದ ಬಂದರೆ ನಾವು ನಮ್ದನ್ನು ಅಪ್ರಿಷಿಯೇಟ್ ಎಲ್ಲ ಮಾಡಕ್ಕೆ ಬರ್ತೀವಿ. ಬಟ್ ಡೆಫಿನೆಟ್ ಆಗಿ ಇದು ನಮ್ಮದ್ರಲ್ಲೇ ಇದೆ. ನಮ್ಮ ಸಂಸ್ಕೃತ, ನಮ್ಮ ಸಂಸ್ಕೃತಿ, ನಮ್ಮ ಯೋಗ, ನಮ್ಮ ವೇದ, ನಮ್ಮ ಉಪನಿಷತ್ತು, ಇವನ್ನೆಲ್ಲ ಇವಾಗ ಕನ್ನಡದಲ್ಲೂ ತುಂಬ ಹಲವಾರು ಶಿಕ್ಷಕರು. ಶೃಂಗೇರಿ ಮಠ ನೋಡಿ ನಮ್ಮ ಕರ್ನಾಟಕದಲ್ಲೇ ಇದೆ. ಇದ ಇಲ್ಲಿವರೆಗೂ ಸಹ ಶಂಕರಾಚಾರ್ಯರು ಶೃಂಗೇರಿ ಮಠದಲ್ಲಿದ್ದಾರೆ, ಅವರ ಪುಸ್ತಕಗಳಿವೆ, ರಾಮಕೃಷ್ಣ ಆಶ್ರಮಗಳಿವೆ, ಹಲವಾರು ಇದೇ ಥರ ಯೋಗ ಸಂಸ್ಥೆಗಳು, ವೇದಾಂತ ಸಂಸ್ಥೆಗಳು, ಆಚಾರ್ಯರು, ಗುರು ಹಿರಿಯರು ಇದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಡೆಫಿನೆಟ್ ಆಗಿ ಇಂಡಿಯನ್ಸು ಇದ್ದಾರೆ, ಭಾರತೀಯರು ಇದ್ದಾರೆ, ವಿದೇಶದ ಜನರು ಇದ್ದಾರೆ. ಇಲ್ಲಿ ಯಾವುದೇ ಆದಂಥ ನಾವು ಸಬ್ಸ್ಟೆನ್ಸ್ನ ಯೂಸ್ ಮಾಡಲ್ಲ ಯೋಗ ಕಲಿಯೋಕ್ಕೋಸ್ಕರ. ಇದು ಒಂದು ಶಿಕ್ಷಣ. ಸೊ ಇದರಲ್ಲಿ ನೀವು ಕೆಲವೊಂದು ವಿಧಿ ನಿಷೇಧಗಳಿರುತ್ತೆ, ಕೆಲವು ತಪಸ್ಸನ್ನು ಇಟ್ಕೋಬೇಕು, ಕೆಲವು ಶಿಸ್ತನ್ನು ನಾವು ಇಟ್ಕೊಂಡಿರ್ಬೇಕು. ಅದಕ್ಕೆ ಇದು ಬೇಸಿಕ್ ಆಗಿ. ಅದಾದಮೇಲೆ ನಿಮ್ಮ ಉಡುಪು ನೀವು ಹೇಗನ್ನ ಇಟ್ಕೊಳ್ತೀರಾ, ನಿಮ್ಮ ಮಾತು, ನಿಮ್ಮ ಚಟುವಟಿಕೆ, ನಿಮ್ಮ ಭಾವ ಇಲ್ಲಿರೋದು, ಇದು ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು. ಅದು ಬಿಟ್ಟು ನೀವು ಶಿಕ್ಷಣ ವಿಷಯದಲ್ಲಿ ಬಂದರೆ ಅಟ್ಲೀಸ್ಟ್ ನೀವು ಎರಡರಿಂದ ಮೂರು ವರ್ಷ ನೀವು ಯೋಗಾಭ್ಯಾಸನ ಮಾಡ್ಕೊಂಡಿರ್ಬೇಕು. ಆಸಕ್ತಿ ಇರಬೇಕು ಮೂಲವಾಗಿ. ಇದನ್ನು ನನಗೆ ಬೇಕು, ನನಗೆ ಕಲಿತೀನಿ, ಈ ಒಂದು ವಾತಾವರಣದಲ್ಲಿ ನಾನು ಇರ್ತೀನಿ ಅಂತ ಆ ಒಂದು ನಿಮಗೆ ಇಂಟ್ರೆಸ್ಟ್ ಡೆಫಿನೆಟ್ಲಾಗಿ ಇರಬೇಕು. ಅದು ಬಿಟ್ಟು ಸಹ ನಿಮಗೆ ಈ ಒಂದು ವಾತಾವರಣದಲ್ಲಿ ನಿಮಗೆ ಶಿಕ್ಷಣಕ್ಕೆ ಯಾವುದೇ ಒಂಥರ ಸಪೋರ್ಟ್ ಬೇಕಾ, ಬೆಂಬಲ ಬೇಕಾ, ಅದು ನಮ್ಮ ಶಿಕ್ಷಣ ತಂಡ ಡೆಫಿನೆಟ್ ಆಗಿ ನಿಮಗೆ ಮಾಡಿಕೊಡುತ್ತೆ. ಆಸಕ್ತಿ ಹಾಗೂ ಉದ್ದೇಶ ಹಾಗೂ ಅದನ್ನು ಕಂಟಿನ್ಯೂ ಮಾಡುವಂತಹ ಆ ಸ್ಥೈರ್ಯ ಥ್ರೂ ಔಟ್ ಇಂಪಾರ್ಟೆಂಟ್.
ನಿಮ್ಮ ಈ ಸಂಸ್ಕೃತ ಗುರುಕುಲದಲ್ಲಿ ಅಥವಾ ಈ ಯೋಗಧಾಮದಲ್ಲಿ ಸ್ಥಳೀಯರು ಯಾವ ರೀತಿ ತೊಡಗಿಸ್ಕೊಂಡಿದ್ದಾರೆ, ಅವರಿಗೆ ಯಾವ ರೀತಿ ಪ್ರಾಶಸ್ತ್ಯವನ್ನು ನೀವು ನೀಡಿದ್ದೀರಾ?
ನಾವಿರೋದು ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆಯಲ್ಲಿ, ಮೈಸೂರು ಹತ್ತಿರ ಹಾಗೂ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ. ಸೊ ನಮಗೆ ಗಾಳಿ, ಬೆಳಕು, ನೀರು ಇದ್ರದ್ದೇನು ಕೊರತೆ ಇಲ್ಲ. ಸೊ ಇದನ್ನೆಲ್ಲ ಇಷ್ಟು ಚೆನ್ನಾಗಿ, ಇಷ್ಟೊಂದು ಪ್ರಕೃತಿ ಚೆನ್ನಾಗಿ ಕಾಪಾಡ್ಕೊಂಡಿರ್ಬೇಕಂದ್ರೆ ನಮಗೆ ಇಲ್ಲಿ ಸುತ್ತಮುತ್ತ ಇರುವ ಜನರು ಕೊಟ್ಟಿರುವಂಥ ಒಂದು ಸಪೋರ್ಟ್ ಸಿಸ್ಟಮಿಂದನೇ ನಡೀತಿರೋದು. ನಾವು ತುಂಬ ವರ್ಷಗಳ ಕಾಲ ಯೋಗಧಾಮಕ್ಕೆ, ಕಾವೇರಿ ಕನ್ಯಾ ಗುರುಕುಲಂಗೆ ಬೇಲಿನೇ ಹಾಕಿರಲಿಲ್ಲ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಇದ್ದಿದ್ದ ಇದ್ದಂತಹ ರೈತರೇ ನಮಗೆ ಬೇಲಿಯರಾಗಿದ್ದರು. ಸೊ ಆ ಒಂದು ಇಲ್ಲಿ ಕನ್ಯಾ ಗುರುಕುಲ ನಡೀತಿದೆ, ಯೋಗದ ಒಂದು ಚಟುವಟಿಕೆ ನಡೀತಿದೆ, ಇಲ್ಲಿ ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ, ಹಾಗೂ ಅದಕ್ಕೆ ಒಂದು ಈ ಒಂದು ಸಂಸ್ಥೆ ನಡಲಿಕ್ಕೋಸ್ಕರ ಒಂದು ಕುಟುಂಬವೇ ಇದೆ. ಒಂದು ದೊಡ್ಡ ಹೆಣ್ಮಕ್ಳು ಬೇರೆ ಬೇರೆ ವಿದೇಶಗಳಿಂದ ಜನರು ಜನರು ಬರ್ತಾರೆ, ಕನ್ಯಾ ಗುರುಕುಲದ ಬೇರೆ ಬೇರೆ ಜಿಲ್ಲೆಗಳಿಂದ ಹೆಣ್ಮಕ್ಳು ಇಲ್ಲಿ ಬರ್ತಾರೆ ಅಂತ ಹೇಳಿದಾಗ ಇದು ಇದನ್ನ ಹೆಸರೇ ಆಶ್ರಮ ಅಂತ ಸುತ್ತಮುತ್ತ ಜನ ಕರೀತಾರೆ.
ಭಗವದ್ಗೀತೆ ಪಠಣ ಅಥವಾ ಉಪನಿಷತ್ ಕಲಿಕೆಯಲ್ಲಿ ಮತ್ತು ವೇದದ ಕಲಿಕೆಯಲ್ಲಿ ಬರೀ ಭಾರತೀಯರು ಮಾತ್ರ ತೊಡಗಿಸ್ಕೋತಾರ ಇಲ್ಲಿ, ಮತ್ತು ವಿದೇಶಿಯರು ಆಗಮಿಸ್ತಾರ?
ಖಂಡಿತ ವಿದೇಶರಿಗೂ ಅವಕಾಶವಿದೆ, ಭಾರತೀಯರಿಗೂ ಅವಕಾಶ ಇದೆ. ನಮ್ಮ ಯೋಗಧಾಮದಲ್ಲಿ ನಮ್ಮ ಪ್ರತಿಯೊಂದು ಸ್ಟಾಫು ಸಹ ಯೋಗಾಭ್ಯಾಸವನ್ನು ಮಾಡ್ತಾರೆ. ನಾವು ಯೋಗಧಾಮದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಮಾತಾಡ್ತೀವಿ. ಸೊ ಇದನ್ನು ನಾವು ಹೊರಗಡೆ ಅವ್ರಿಗೆ ಹೇಳ್ಕೊಡೋಕ್ಕಿಂತ ಮುಂಚೆ ಇಲ್ಲಿ ನಮ್ಮವರು ಅಳವಡಿಕೆಯನ್ನು ಮಾಡ್ತೀವಿ. ಸೊ ನಮಗೆ ಲೋಕಲ್ ಆಗಿ ನಮ್ಮ ಕನ್ಯಾ ಗುರುಕುಲದಿಂದ ನಮ್ಮ ಹೆಣ್ಣು ಮಕ್ಕಳು ಯೋಗ, ಸಂಸ್ಕೃತ, ಉಪನಿಷತ್ತು, ವೇದಗಳನ್ನ ಅವ್ರು ಕಲೀರೇ ಕಲಿತಾರೆ. ಇದು ಬಿಟ್ಟು ಇವ್ರ ಮೂಲಕ ನಾವು ವಿದೇಶದಿಂದ ಯಾರು ಬರ್ತಾರೋ, ಕೆಲವು ಸಾರಿ ಕೋವಿಡ್ ಟೈಮ್ಸಲ್ಲಿ ತುಂಬ ಚೆನ್ನಾಗಿತ್ತು, ವಿದೇಶಿಯರೆಲ್ಲ ಸಂಸ್ಕೃತ ಮಾತಾಡ್ತಿರೋದು, ಇಲ್ಲಿ ಕಲ್ತಿರುವಂಥದ್ದು ಸಂಸ್ಕೃತ ಮಂತ್ರಗಳನ್ನ ಕಲ್ತಿರುವಂಥದ್ದು ಅಥವಾ ಯೋಗಾಭ್ಯಾಸನ ಮಾಡಿದ್ದು, ಅವನ್ನೆಲ್ಲ ಸಹ ವಿಡಿಯೋ ಮಾಡಿ ಮಾಡಿ ಅವ್ರು ಕಳಿಸ್ತಿದ್ರು. ಸೊ ನಾವು ಈ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ದಿನಗಳ ಕೋರ್ಸಲ್ಲಿ ಹೇಳ್ಕೊಟ್ಟಿರುವಂಥದ್ದನ್ನ ಅವರು ಅವ್ರ ದೇಶಕ್ಕೆ ವಾಪಸ್ ಹೋಗಿ ಅವರು ಪ್ರಾಕ್ಟೀಸ್ ಮಾಡ್ತಿದ್ರು. ಸೊ ಡೆಫಿನೆಟ್ ಆಗಿ ತುಂಬ ಜನರಿಗೆ ಈ ಅವಕಾಶ ಯೋಗಧಾಮದಲ್ಲಿ ವಿದೇಶಗಳಿಗೂ ದೇಶೀಯರಿಗೂ ಕನ್ಯಾಗುರುಕುಲದಿಂದ ಮೂಲಕ ಹೆಣ್ಣು ಮಕ್ಕಳಿಗೆ ಹಾಗೂ ಎಲ್ಲರಿಗೂ ಅವಕಾಶ ಖಂಡಿತ ಇದೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಕಳೆದೆರಡು ಸಂಚಿಕೆಗಳಿಂದ ಯೋಗಧಾಮ ವಿಶೇಷ ಪರಂಪರೆ ಮತ್ತು ಪ್ರಗತಿಯಲ್ಲಿ ಯೋಗ, ಧ್ಯಾನ, ಬ್ರಹ್ಮೋಪದೇಶ, ಭಗವದ್ಗೀತೆ ಪಠಣ ಮತ್ತು ಉಪನಿಷತ್ತನ್ನ ಯಾವ ರೀತಿ ಪಠಣೆ ಮಾಡಬೇಕು ಎಂಬುದರ ವಿಚಾರವಾಗಿ ಬಹಳಷ್ಟು ಮಾಹಿತಿಯನ್ನ ಯೋಗ ಶಿಕ್ಷಕಿಯಾದಂತಹ ಶ್ರೀಮತಿ ಅಪೂರ್ವ ವೇದವತಿಯವರು ನಮ್ಮೊಟ್ಟಿಗೆ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಲವಾರು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್. ನೋಡಿದ್ರಲ್ಲ ವೀಕ್ಷಕರೇ, ಯೋಗಧಾಮ ವಿಶೇಷ ಪರಂಪರೆ ಮತ್ತು ಪ್ರಗತಿಯ ವಿಚಾರವಾಗಿ ಯೋಗ, ಧ್ಯಾನ, ಭಗವದ್ಗೀತೆ ಪಠಣ ಇದಿಷ್ಟು ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ವಿಶೇಷ ಅತಿಥಿಗಳೊಂದಿಗೆ ಭೇಟಿ ಮಾಡೋಣ. ನಮಸ್ಕಾರ.
ಚಂದನ ಮಂಥನ ಕಾರ್ಯಕ್ರಮಗಳನ್ನು ನಮ್ಮ ಸಾಮಾಜಿಕ ಜಾಲತಾಣಗಳಾದ ಯೂಟ್ಯೂಬ್, ಎಕ್ಸ್ ಖಾತೆ, ಇನ್ಸ್ಟಾಗ್ರಾಂ ಖಾತೆ, ಫೇಸ್ಬುಕ್ ಖಾತೆ ಹಾಗೆ ವಾಟ್ಸ್ಆ್ಯಪ್ನಲ್ಲೂ ವೀಕ್ಷಿಸಬಹುದು.
ಅತ್ತೆ ಸೊಸೆಯರ ಮಧ್ಯೆ ಸಾಕಷ್ಟು ವಿಷಯಗಳಲ್ಲಿ ಮಾತನಾಡುವಂಥದ್ದು, ಹಾಡು ಆಟ ಎಲ್ಲವೂ ಇದೆ.
ಹವ್ಯಾಸ ಅಂದರೆ ಪ್ರವಾಸ ಮಾಡೋದು.
ಹೌದು, ಖುಷಿಯಾಗಿರ್ತಾರೆ ಅವ್ರು, ಯಾವಾಗಲೂ ಖುಷಿಯಾಗಿರ್ತಾರೆ.
ಅಲ್ಲೂ ಆದಷ್ಟು ಅವಳ ಮಗಳಾಗೆ ಇದ್ದರೆ ಅತ್ತೆಗೂ ಸಂತೋಷ ಆಗುತ್ತೆ, ಆ ಮನೆ ತುಂಬ ಚೆನ್ನಾಗಿರುತ್ತೆ.